ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಒಬ್ಬೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನಿವತ್ತು ಬೆಳಿಗ್ಗೆಯಿಂದಲೇ ವ್ಲಾಗ್ನ ಶುರು ಮಾಡ್ತಿದ್ದೀನಿ. ಅಂದರೆ ಶನಿವಾರ ಬೆಳಗ್ಗೆಯಿಂದ ವ್ಲಾಗ್ ಶುರು ಮಾಡ್ತಿರೋವಂಥದ್ದು. ಇವತ್ತು ಎದ್ದೇಳ್ತಿದ್ದಾಗೆ ಮನೆಯೆಲ್ಲ ಒಂದು ಕಡೆಯಿಂದ ಕ್ಲೀನ್ ಮಾಡಿ ಡೈರೆಕ್ಟ್ ಫ್ರೆಶ್ ಅಪ್ ಆಗಿ ತಿಂಡಿಗೆ ಅಂತೇಳಿ ಶಾವಿಗೆ ಉಪ್ಪಿಟ್ಟು ಮಾಡೋಣ ಅಂತೇಳಿ ಪ್ಲಾನ್ ಮಾಡಿಕೊಂಡೆ. ಸಾಮಾನ್ಯವಾಗಿ ನಾನು ಅವಾಗವಾಗ ಇದು ಶಾವಿಗೆ ಉಪ್ಪಿಟ್ಟು ಕೂಡ ಮಾಡ್ಕೋತಿರ್ತೀನಿ. ಆದರೆ ಇವಾಗ ಆಲ್ಮೋಸ್ಟ್ 2 ತಿಂಗಳು ಮೇಲಾಯಿತು ನಾನು ಉಪ್ಪಿಟ್ಟು ಮಾಡಿ. ಯುಗಾದಿ ಹಬ್ಬ ಟೈಮಲ್ಲೇ ತಂದಂತಹ ದಿನಸಿಗಳಲ್ಲೇ ಇನ್ನು ಸ್ವಲ್ಪ ಮಿಕ್ಕಿತ್ತು ಶಾವಿಗೆ. ಸೊ ಇವತ್ತು ತಿಂಡಿಗಿದೆ ಆಗತ್ತಲ್ಲ ಅಂತೇಳಿ ಪ್ಲಾನ್ ಮಾಡಿಕೊಂಡೆ. ನಾವು ನಾರ್ಮಲಾಗಿ ಏನು ಉಪ್ಪಿಟ್ಟಿಗೆ ಒಗ್ಗರಣೆ ಹಾಕೋತೀವಿ ಅದೇ ಥರ ಇದಕ್ಕೂ ಕೂಡ ಒಂದಷ್ಟು 2 ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ಸಾಸಿವೆ, ಕರಿಬೇವು, ಜೀರಿಗೆ ಹಾಗೆ ಒಂದೆರಡು ಹಸಿರು ಮೆಣಸಿನ್ಕಾಯಿ ಹಾಕೊಂಡು ಈರುಳ್ಳಿ ಹಾಕೊಂಡು ಚೆನ್ನಾಗಿ ಹುರ್ಕೋತಾ ಇದ್ದೀನಿ. ಅದ್ರ ಜೊತೆಗೆ ಒಂದು 4-5 ಗೋಡಂಬಿ ಕೂಡ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನೀವು ತುಪ್ಪ ಇತ್ತಪ್ಪ ಅಂತಂದರೆ ತುಪ್ಪ ಕೂಡ ಆ್ಯಡ್ ಮಾಡ್ಕೋಬೋದು, ನಾನು ಹಾಕೊಂಡಿಲ್ಲ ಇಲ್ಲಿ. ಮತ್ತು ಟೊಮೆಟೊ, ಒಂದು ಟೊಮೊಟೊ ಮೀಡಿಯಂ ಸೈಜ್ ಒಂದು ಟೊಮೊಟೊ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೊಂಡು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಅದಾದ ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ನಾನು ಸೇರಿಸ್ಕೊತಾ ಇದ್ದೀನಿ. ನಂತರ ಇಲ್ಲಿ ನೀರು ಕಾಯ್ದ ಮೇಲೆ, ಇದು ಒಗ್ಗರಣೆ ಆದ್ಮೇಲೆ ನೀರು ಹಾಕ್ಬೇಕಲ್ವಾ, ಅದಕ್ಕೆ ನೀರು ಚೆನ್ನಾಗಿ ಕಾಯಲಿ ಅಂತೇಳಿ ಪಕ್ಕದಲ್ಲೇ ಒಂದು ಪಾತ್ರೆಯಲ್ಲಿ ನೀರು ಕೂಡ ಕಾಯೋದಕ್ಕೆ ಇಟ್ಕೊಂಡಿದ್ದೆ. ಇದನ್ನ ಕಡಿಮೆ ಫ್ಲೇಮಲ್ಲಿಟ್ಟು ಚೆನ್ನಾಗಿ ಬಿಸಿ ಆಗಲಿ, ಚೆನ್ನಾಗಿ ಬೇಯಲಿ ಅಂತ ಹೇಳ್ಬಿಟ್ಟು ಅದನ್ನ ಇಟ್ಕೊಂಡಿದ್ದೆ. ಮತ್ತೆ ಇನ್ನು ಮಧ್ಯಾಹ್ನದ ಊಟಕ್ಕೆ ಅಂತ ಹೇಳ್ಬಿಟ್ಟು ರಾತ್ರಿದು ಸ್ವಲ್ಪ ಹುರಿದವರೆಕಾಳು ಸಾಂಬಾರು ಮಾಡಿದ್ದೆ ಅಲ್ವಾ, ಅದೇ ಸಾಂಬಾರನ್ನು ಕೂಡ ಬಿಸಿ ಮಾಡಿ ಇಟ್ಕೋತಾ ಇದ್ದೆ. ಅಕ್ಕಿ ಕೂಡ ಕ್ಲೀನ್ ಮಾಡಿಕೊಂಡು ಅನ್ನಕ್ಕೆ ಇಟ್ಕೋಣ ಅಂತ ಅದನ್ನು ಕೂಡ ರೆಡಿ ಮಾಡ್ಕೋತಾ ಇದ್ದೆ. ನಮ್ಮ ಪುಟ್ಟವ್ರು ಇವತ್ತು ಇನ್ನು ಎದ್ದಿರ್ಲಿಲ್ಲ, ಅವ್ರು ಇನ್ನೂ ತಾಚಿ ಮಾಡ್ತಿದ್ರು, ಹಾಗಾಗಿ ನಿಶಬ್ದವಾಗಿದೆ. ಇಲ್ಲ ಅಂದಿದ್ರೆ ಅಮ್ಮ ಅಂತ ಅವ್ನು ಮತ್ತೆ ಅಳ್ಕೊಂಡು ಶುರು ಮಾಡ್ಕೊಂಡು ಬಂದಿರೋನು. ನಾನು ಈ ಕಡೆ ತಿಂಡಿ ಮಾಡ್ಕೋತಾ ಇದ್ದೆ, ಅವ್ನು ಮಲ್ಕೊಂಡಿದ್ದಾನೆ, ಅವ್ನ ಇದ್ರೆ ಅವನಿಗೂ ಕೂಡ ಫ್ರೆಶ್ ಅಪ್ ಮಾಡಿಸ್ಬೇಕು. ಹಾಗೆ ಈ ಒಂದು ಶಾವಿಗೆ ಉಪ್ಪಿಟ್ಟಿಗೆ ಪ್ಲೇನಾಗಿ ಮಾಡ್ಕೊಂಡ್ರು ಚೆನ್ನಾಗಿರುತ್ತೆ, ಯಾವುದೇ ಪೌಡ್ರು ಆ್ಯಡ್ ಮಾಡ್ದಿರಾ. ಆದರೆ ನಾನು ಸ್ವಲ್ಪ ಬೇಳೆ ಸಾಂಬಾರು ಪುಡಿನ ಮತ್ತು ಸ್ವಲ್ಪ ಅರಿಶಿನ ಪುಡಿ ಕೂಡ ಸೇರಿಸ್ಕೋತಾ ಇದ್ದೀನಿ. ಹಾಕಿಲ್ಲ ಅಂದ್ರೂ ಚೆನ್ನಾಗಿರುತ್ತೆ, ಬಟ್ ನನಗೆ ಟೇಸ್ಟಿಗಿರಲಿ ಅಂತ ನಾನು ಆ್ಯಡ್ ಮಾಡ್ಕೊತಿರುವಂಥದ್ದು. ಇದು ಚೆನ್ನಾಗಿ ಬೇಯ್ದಿತ್ತು, ಜೊತೆಗೆ ನೀರು ಕೂಡ ಕಾದಿತ್ತು, ಅದನ್ನು ಚೆನ್ನಾಗಿ ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಒಂದು ಕಡೆ ಅನ್ನಕ್ಕೂ ಕೂಡ ನಾನು ಆಲ್ರೆಡಿ ಇಟ್ಕೊಂಡಿದ್ದೆ ಅಲ್ವಾ, ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಅದು ಚೆನ್ನಾಗಿ ಹಬೆ ಥರ ಚೆನ್ನಾಗಿ ಕುದ್ಕೊಂಡು ಬರಲಿ ಅಂತೇಳಿ ಮುಚ್ಚಿಟ್ಬಿಟ್ಟು ಅನ್ನಕ್ಕೂ ಕೂಡ ಇಟ್ಕೊಂಡಿದ್ನಲ್ಲ, ಹಾಗೆ ಸ್ವಲ್ಪ ಎಲ್ಲ ಅದು ಇದು ಚೆಲ್ಲೋಗ್ಬಿಡ್ಲಿ ಆಗಿತ್ತು. ನೀಟಾಗಿ ಅದನ್ನು ಕೂಡ ಕ್ಲೀನ್ ಮಾಡಿ ಇಟ್ಕೊಂಡು ನಾನು ಕೂಡ ಸ್ವಲ್ಪ ರೆಡಿಯಾಗಿ ಬರೋಣ ಅಂತ ಹೋದೆ. ನಮ್ಮ ಪುಟ್ಟ ಅವರು ಎದ್ದಿದ್ರು, ಅಷ್ಟೊತ್ತಿಗೆ ಅವರಿಗೂ ಕೂಡ ಫ್ರೆಶ್ ಅಪ್ ಮಾಡಿಸಿದ್ದೆ. ಅವನು ಆಚೆ ಆಟ ಆಡೋಕೆ ಹೋಗಿದ್ದ. ಜೊತೆಗೆ ಅವನಿಗಿವತ್ತು ಹಾಲಿಡೇ ಇದೆ. ಯಾಕಪ್ಪ ಅಂತಂದ್ರೆ ಎಲ್ರಿಗೂ ಗೊತ್ತಿರೋ ಹಾಗೆ ಇವತ್ತು ಬಕ್ರೀದ್ ಹಬ್ಬ ಇರೋದ್ರಿಂದ ಇವತ್ತು ಗೌರ್ಮೆಂಟ್ ಹಾಲಿಡೇ ಇರುವಂಥದ್ದು. ಸೊ ಅವನನ್ನು ಕೂಡ ಇವತ್ತು ನಾನು ಕೂಡ ಹೊರಗಡೆ ಎಲ್ಲೂ ಹೋಗೋ ಪ್ಲಾನಲ್ಲಿಲ್ಲ, ಮನೇಲೇ ಇರ್ತೀನಿ. ಅದಾದ ನಂತರ ಇಲ್ಲಿ ಶಾವಿಗೆ ಉಪ್ಪಿಟ್ಟು ಕೂಡ ರೆಡಿ ಆಗ್ತಾ ಇತ್ತು. ನಾವು ಶಾವಿಗೆನ ಅದು ನಾವ್ ಹೆಂಗೆ ರವೆ ಹುರ್ಕೋತೀವಿ ಅದೇ ತರ ಒಂದು ಅರ್ಧ ಸ್ಪೂನ್ ಅಥವಾ 1 ಸ್ಪೂನ್ ತುಪ್ಪ ಹಾಕೊಂಡು ಡ್ರೈ ಶಾವಿಗೆನ ಹುರ್ಕೊಂಡು ಇಟ್ಕೊಂಡು ಬಿಸಿ ಮಾಡಿಟ್ಕೊಂಡು ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಬಟ್ ನಾನಿವತ್ತು ಬಿಸಿ ಮಾಡಿಟ್ಕೊಂಡು ಇರಲಿಲ್ಲ. ಸೊ ಅದನ್ನು ಒಳಕ ಬಂದಿರೋ ನೀರಿಗೆ ನಾನು ಇಟ್ಕೊಂಡಿದ್ದಂಥ ಶಾವಿಗೆ ಕೂಡ ಸೇರಿಸಿದೆ. ಇಲ್ಲಿ ಶಾವಿಗೆ ಉಪ್ಪಿಟ್ಟು ರೆಡಿ ಆಯಿತು. ಈ ಕಡೆ ಅನ್ನ ಸಾಂಬಾರೆಲ್ಲ ರೆಡಿ ಆಗಿತ್ತು ಕೂಡ ಮಧ್ಯಾಹ್ನಕ್ಕೆ ಊಟಕ್ಕೆ ಅಂತೇಳಿ. ನಂತರ ಹಾಸಿಗೆ ಬಟ್ಟೆ ಎಲ್ಲ ಸ್ವಲ್ಪ ಚೇಂಜ್ ಮಾಡಬೇಕಿತ್ತು, ಅದನ್ನು ಕೂಡ ಕ್ಲೀನ್ ಮಾಡಿಕೊಂಡು ನೀಟಾಗಿ ಒರೆಸ್ಕೊಂಡು ಮಾಡ್ಕೋತಾ ಇದ್ದೆ.
ಇಲ್ಲಿ ನಮ್ಮ ಪುಟ್ಟವ್ರು ಬರ್ತಾರೆ ನೋಡಿ, ಎಷ್ಟು ತಂಟೆ ಮಾಡ್ತಾರೆ ಅಂತೇಳಿ. ನನಗೆ ಕೆಲಸ ಮಾಡ್ಬೇಕಾದ್ರೆ ಅವ್ನಿಗೆ ಮಾಡ್ಬೇಕಾದ್ರೆ ನನಗೆ ಸಿಟ್ಟು ಬರ್ತಿತ್ತು, ಕಿರ್ಚಾಡ್ಕೊಂಡು ಅರ್ಚಾಡ್ಕೊಂಡು ಅವನಿಗೆ ಬೈಕೊಂಡು ಮಾಡ್ತಾ ಇದ್ದೆ. ಬಟ್ ವಿಡಿಯೋ ಮಾಡಬೇಕಾದ್ರೆ ತುಂಬ ನಗು ಬರ್ತಿತ್ತು. ಬಟ್ ಅವನಿಲ್ಲ ಅಂದ್ರೆ ನನಗೆ ದಿನನೇ ಮುಗಿಯಲ್ಲ, ದಿನ ಪೂರ್ತಿ ಕಂಪ್ಲೀಟ್ ಅಂತಾನೆ ಅನ್ಸೋದಿಲ್ಲ, ಹಂಗಿರುತ್ತೆ.
ನಮ್ಮ ಪುಟ್ಟನ ಜೊತೆ
ಮಾತಾಡ್ತಾ ಕಷ್ಟ ಸುಖ ಎಲ್ಲ ಮಾತಾಡ್ಕೊತ ನನ್ನ ಕೆಲಸ ಕೂಡ ನಾನು ಮುಗಿಸ್ಕೊತಾ ಇದ್ದೆ. ಎಷ್ಟು ಹೇಳಿದ್ರು ಕೇಳಲ್ಲ ಗೊತ್ತಾ. ಅದೇನು ಮೋಸ್ಟ್ಲಿ ಮಕ್ಕಳು ಎಲ್ಲರೂ ಈ ಟೈಮಲ್ಲಿ ಇದೇ ಥರ ಅನಿಸುತ್ತೆ, ಹಠ ಮಾಡ್ತಾರೆ ಅನಿಸುತ್ತೆ. ಸೊ ಎಲ್ಲ ಒದ್ರಿ ರೆಡಿ ಮಾಡಾದ್ಮೇಲೆ ಈ ಥರ ಒಂದು ಫೈನಲ್ ಲುಕ್ ಇದಾಗಿತ್ತು ಫ್ರೆಂಡ್ಸ್.
ಅಲ್ಲಿ
ಬಟ್ಟೆ ಕೂಡ ಒಂದೆರಡು ದಿನ ಆಗಿತ್ತು ಆಲ್ರೆಡಿ ವಾಶ್ ಮಾಡಿ ಒಣಗಾಗಿ ತೊಗೊಬಂದು ಇಟ್ಕೊಂಡಿದ್ದೆ, ಮಡ್ಚಿಟ್ಟಿರಲಿಲ್ಲ. ಅದನ್ನು ಕೂಡ ಇವತ್ತು ಮಡ್ಚಿಟ್ಕೊಳ್ಳೋಣ ಅಂತೇಳಿ ಮಡ್ಚಿಡ್ತಿದ್ದೆ. ನಮ್ಮ ಪುಟ್ಟ ಹೊರಗಡೆ ಹುಡುಗರೆಲ್ಲ ಆಟ ಆಡ್ತಿದ್ದಾರೆ, ಅವ್ರ ಜೊತೆ ಹೋಗಿ ಜಾಯ್ನ್ ಆಗಿದ್ದ. ತಿಂಡಿ ಕೂಡ ಆಲ್ರೆಡಿ ರೆಡಿ ಆಗಿತ್ತು, ಇನ್ನೂ ತಿಂದಿಲ್ಲ, ತಿಂದ್ರಾಯ್ತು ಅಂದ್ಕೊಂಡ್ವಿ. ಮತ್ತು ಬಟ್ಟೆ ಒಣಗಾಕ್ಬಿಟ್ಟು ಬರಬೇಕಾದ್ರೆ ಕಂಬಳಿ ಹುಳ ಹಿಂಗೆ ಹೋಗ್ತಾ ಇತ್ತು. ನಾವು ಈ ಹೆಸರಿಂದ ಕರಿತೀವಿ, ನೀವು ಯಾವ ಹೆಸರಿಂದ ಕರಿತೀರಾ ಕಮೆಂಟ್ ಮಾಡಿ ತಿಳಿಸಿ. ಅದಾದ ನಂತರ ಎಲ್ಲ ಕೆಲಸ ಮುಗಿಸ್ಕೊಂಡು ಸಂಜೆ ವಿಡಿಯೋ ಕೂಡ ಕಂಟಿನ್ಯೂ ಮಾಡಿಕೊಂಡೆ. ಇವತ್ತು ಊರಿಗೆ ಹೋಗೋಣ ಅಂತೇಳಿ ಪ್ಲಾನ್ ಮಾಡಿಕೊಂಡು ಊರಿಗೆ ಕೂಡ ಹೊರಟೆ.
ಇದಾಗಿತ್ತು ಇವತ್ತಿನ
ಕತೆ ಫ್ರೆಂಡ್ಸ್. ಇನ್ನೊಂದು ವಿಡಿಯೋ ಜೊತೆ ನಾಳೆ ಸಿಗ್ತೀನಿ. ಅಲ್ಲಿವರೆಗೂ tata, bye, take care. And ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ.